ನಮಸ್ಕಾರ JANA DANIಯ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಪರಿಸರ ಚಂದ್ರಶೇಖರ್ ಅವರಿದ್ದಾರೆ. ಅವರು ವಿಪ್ರ ಮುಖಂಡರು ಕೂಡ. ಇವತ್ತು ನಾವು ಆಯ್ದುಕೊಂಡಿರುವಂಥ ವಿಷಯ ಏಕೆ AKBMS ಅನ್ನುವಂಥದ್ದು. ಈ AKBMS ಅನ್ನುವಂಥದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಈ AKBMS ಏಕೆ ಬೇಕು, ಇದು ಇಲ್ಲಿವರೆಗೂ ಅಂದರೆ 50 ವರ್ಷದಲ್ಲಿ ಮಾಡಿರುವಂಥ ಕೆಲಸಗಳೇನು, ಮುಂದೆ ಏನು ಮಾಡಬೇಕು, ಜನರ ನಿರೀಕ್ಷೆ ಏನು, ವಿಪ್ರ ಸಮಾಜದ ನಿರೀಕ್ಷೆ ಏನು, ಈ ಒಂದು ವಿಷಯವನ್ನು ಇಟ್ಕೊಂಡು ನಾವು ಇವತ್ತು ಒಂದು ಪುಟ್ಟದಾದಂಥ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಚಂದ್ರಶೇಖರ್ ಅವರೇ, ಈ ಒಂದು AKBMS ಚುನಾವಣೆಯ ಸಂದರ್ಭದಲ್ಲಿ ನಾವಿದ್ದೀವಿ. ಈ AKBMS ಏಕೆ ಬೇಕಾಯಿತು, ಇದರ ನಿರೀಕ್ಷೆಗಳು ಏನು ಜನ ಇಟ್ಕೊಂಡಿದ್ರು, ನಮ್ಮ ಕರ್ನಾಟಕದ ವ್ಯಾಪ್ತಿಯಲ್ಲಿರುವಂಥ ಬ್ರಾಹ್ಮಣರು ಏನೋ ಒಂದು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು, ಅದು ಎಷ್ಟರ ಮಟ್ಟಿಗೆ ಸಾಕಾರಗೊಂಡಿದೆ ಅನ್ನೋದು.
ಸರ್, ತುಂಬ ಚೆನ್ನಾಗಿ ಶುರು ಮಾಡಿದ್ವಿ. ಏಕೆ BMS, ಏಕೆ BMS ಅಂತಕ್ಕಂಥ, ಏಕೆ ಬ್ರಾಹ್ಮಣ ಮಹಾಸಭಾ ಸೃಷ್ಟಿಯಾಯಿತು ಅಂತ. ಸುಮಾರು 50 ವರ್ಷಗಳ ಹಿಂದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಫಾರ್ಮ್ ಆಯಿತು. ಅದು NR ಕಾಲೋನಿಯ ರಾಮಮಂದಿರದಲ್ಲೇ ಶುರುವಾಯಿತು. ಬದ್ರಿನಾರಾಯಣ ಅವರಿದ್ದರು, ತಿವಾರಿ ಅಂತ ಒಬ್ಬ ಮೇಯರ್ ಇದ್ರು, ಅವರ ಟೈಮಲ್ಲಿ ಶುರುವಾದಂಥದ್ದು. ಮಾಸ್ಟರ್ ಹಿರಣ್ಣಯ್ಯನವರು ಮೊದಲನೇ ಅಧ್ಯಕ್ಷರಾಗಿರ್ತಾರೆ. ಯಾಕೆಂದ್ರೆ ಅವಾಗ ಬ್ರಾಹ್ಮಣ ಸಮುದಾಯದ ವಿರುದ್ಧ ಕೆಲವು ಸಮುದಾಯದವರು ಕೀಳಾಗಿ ಮಾತಾಡ್ತಕ್ಕಂಥದ್ದು, ಹಲ್ಲೆ ಮಾಡ್ತಕ್ಕಂಥದ್ದು, ವಾಗ್ಜರಿಗಳ ಒಂದು ಪ್ರಭಾವದಿಂದ ಬ್ರಾಹ್ಮಣ ಸಮುದಾಯವನ್ನು ಕೆಳಮಟ್ಟದಲ್ಲಿ ನೋಡ್ತಕ್ಕಂಥ ಒಂದು ಆ ವಾತಾವರಣ ನಿರ್ಮಾಣ ಆಗಿತ್ತು. ಅದರ ಪ್ರತಿಭಟನಾ ರೂಪವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಆ ಒಂದು 50 ವರ್ಷಗಳ ಹಿಂದೆ ಶುರು ಆಯಿತು. ಅದು ಒಂದು ರೀತಿಯ ಸಮುದಾಯವನ್ನು ಒಗ್ಗೂಡಿಸ್ತಕ್ಕಂಥ ಒಂದು ಪ್ರಕ್ರಿಯೆಯ ರೂಪದಲ್ಲಿ ಮಾಸ್ಟರ್ ಹಿರಣ್ಣಯ್ಯವರ ನಾಯಕರು, ಯಾಕೆಂದರೆ ಅವರು ಪಾಪ್ಯುಲರ್ ವ್ಯಕ್ತಿಯಾಗಿರೋ, ಯಾಕೆಂದರೆ ಅವರು ನಾಟಕಗಳ ಮೂಲಕ ಲಂಚಾವತಾರ, ಭ್ರಷ್ಟಾಚಾರ ರಹಿತವಾದಂಥ ಸಮಾಜವನ್ನು ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಒಬ್ಬ ನೇರ ನುಡಿಯ ವ್ಯಕ್ತಿ ಮೂಲಕ ಅಧ್ಯಕ್ಷರಾದರು. ಆದರೆ ಇದನ್ನು ಶುರು ಮಾಡಿದಂಥ ಅನೇಕ ಮಹನೀಯರು, ಯಾಕೆಂದರೆ ಅವ್ರು ಯಾರೂ ಈಗಿಲ್ಲ ನಮ್ಮ ಜೊತೆ, ಅಂಥ ಮಹನೀಯರ ಒಂದು ಸಂಕಲ್ಪ, ಒಳ್ಳೆ ಸಂಕಲ್ಪದಿಂದ ಇವತ್ತು 50 ವರ್ಷ ನಡ್ಕೊಂಡು ಬರ್ತಾ ಇದೆ. ಇವತ್ತಿನ ಪರಿಸ್ಥಿತಿಗೆ, ಕಾಲಘಟ್ಟಕ್ಕೆ ಅವತ್ತಿನ ಕೆಲವು ನಿರ್ಧಾರಗಳು ಔಟ್ಡೇಟೆಡ್ ಆಗ್ಬೋದು. ಯಾಕೆಂದರೆ ಅವತ್ತಿನ ಪಾಪ್ಯುಲೇಷನ್ ಎಷ್ಟಿತ್ತು, ಬ್ರಾಹ್ಮಣರ ಸಂಖ್ಯೆ ಎಷ್ಟಿತ್ತು, ಅದಕ್ಕೆ ಪರಿಮಿತವಾಗಿ ಹನುಮಾನ್ ನಗರ, ಬಸವನಗುಡಿ ಈ ಒಂದು ಪ್ರದೇಶದಲ್ಲೇ ಬ್ರಾಹ್ಮಣರು ಕಾನ್ಸಂಟ್ರೇಟ್ ಆಗಿದ್ದು, ಇಲ್ಲೇ ಬ್ರಾಹ್ಮಣ ಮಹಾಸಭಾ ಶುರುವಾಯಿತು. ಆ್ಯಕ್ಚುಲಿ ಬ್ರಾಹ್ಮಣ ಮಹಾಸಭಾ ಶುರುವಾಗಿದ್ದು ಒಂದು ಸಣ್ಣ ಕೊಠಡಿ ಆಗಿರ್ತಕ್ಕಂಥ ಬಡಗನಾಡ್ ಸಂಘ. ಅಲ್ಲಿಂದ ಬೆಣ್ಣೆ ಗೋವಿಂದಪ್ಪ ಚೌಲ್ಟ್ರಿ ಅಂತ ಇವತ್ತೇನಿದೆ ಅಲ್ಲಿ ಶುರು ಆಯಿತು ಬ್ರಾಹ್ಮಣ ಮಹಾಸಭಾ. ನಂತರ ಅದು ವಿಸ್ತಾರಗೊಂಡು ಶಂಕರ ಮಠದ ಒಂದು ಕಲ್ ಬಿಲ್ಡಿಂಗಲ್ಲಿ ಬಂತು. ಈ ಹಲವಾರು ಅಧ್ಯಕ್ಷರು, ಯಾಕೆ ನಾನು ಮೊದಲನೇ ಫಸ್ಟ್ ಇಯರ್ PUC ಇಂದಲೂ ಸಹ ನಾನು ಬ್ರಾಹ್ಮಣ ಮಹಾಸಭಾದ ಒಡನಾಟವನ್ನು ಇಟ್ಕೊಂಡಿದ್ದೀನಿ. ಜಮ್ಖಾನ ಹಾಸೋದ್ರಿಂದ, ಕಸ ಗುಡಿಸೋದ್ರ ಕೆಲಸದಿಂದ ಸಹ ನಾನು ಬ್ರಾಹ್ಮಣ ಮಹಾಸಭಾದ ಒಡನಾಟವನ್ನು ನನ್ನ ಚಿಕ್ಕ ಏಜಿಂದ, ನಾನು ಇನ್ನೂ ಮೆಂಬರ್ ಆಗೋಕ್ಕೆ ನನ್ನ ದುಡ್ಡಿರಲಿಲ್ಲ. ನನಗೆ ಯಾರೋ ಒಬ್ರು ದುಡ್ಡು ಕೊಟ್ಟು ನಾನು ಮೆಂಬರ್ಶಿಪ್ ಮಾಡಿಸಿದ್ದೆ. 75 ರೂಪಾಯಿ ಅನ್ಸುತ್ತೆ, ನನ್ನ ಕೈಯಲ್ಲಿ ಕಟ್ಟಕ್ಕಾಗ್ತಿರ್ಲಿಲ್ಲ.
ಅಂಥ ಸಂದರ್ಭದಲ್ಲಿ ಹಲವಾರು ಅಧ್ಯಕ್ಷರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಯಾಕೆಂದರೆ ಅವತ್ತಿನ ಕಾಲಘಟ್ಟ, ಅವತ್ತಿನ ಆರ್ಥಿಕ ಪರಿಸ್ಥಿತಿಯ ಅನುಗುಣವಾಗಿ ಆ ಕಾಲದ ಅಧ್ಯಕ್ಷರು ತಮ್ಮ ಸಂಘಟನಾ ಸಾಮರ್ಥ್ಯವನ್ನು ಪ್ರೂವ್ ಮಾಡ್ತಾರೆ. ಇವತ್ತು ಕೋಟ್ಯಾಂತರ ರೂಪಾಯಿ ಬೇಕಾಗುತ್ತೆ, ಅವತ್ತು 1,000 ರೂಪಾಯಿ ಸಂಗ್ರಹಣೆ ಮಾಡೋದು ಕಷ್ಟ ಆಯಿತು. ಇವತ್ತು 75,000 ದಾಟಿರ್ತಕ್ಕಂಥ ಬ್ರಾಹ್ಮಣ ಸದಸ್ಯರ ಸಂಖ್ಯೆ ಹೆಚ್ಚಾಗಿದೆ. ಅವತ್ತು ನಾವು 100 ಜನ 50 ಜನ ಮೆಂಬರ್ಸ್ ಸೇರ್ಸೋದು ಕಷ್ಟ ಆಗ್ತಾ ಇತ್ತು. ಇವತ್ತು ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಒಂದು ರೀತಿ ಇವತ್ತು ಪಾಪ್ಯುಲೇಷನ್ ಸಂಖ್ಯೆ ತೆಗೆದುಕೊಂಡ್ರೆ ನಾವು 1.5% 2% ನಾವಿದ್ದೀವಿ ಸಮುದಾಯದಲ್ಲಿ. ಅದರಲ್ಲಿ ಒಂದು 10% ಫಿಲ್ತಿ ರಿಚ್ ಇದ್ದಾರೆ.
ಹ್ಮ್.
ಇನ್ನು 90% ಅದರಲ್ಲಿ ಒಂದು 50-60% ಮಧ್ಯಮ ವರ್ಗ, ಇನ್ನು ಕೆಳ ವರ್ಗದವರು ಇದ್ದಾರೆ. ಅಂದರೆ ಎಲ್ಲರೂ ಕೆಲಸ ಆರ್ಥಿಕವಾಗಿ, ಆರ್ಥಿಕನೇ ಮುಖ್ಯ, ನೀನು ಬೇರೆ ಯಾವುದು ಮುಖ್ಯ ಆಗೋದಿಲ್ಲ.
ಆರ್ಥಿಕವಾಗಿ ಹಿಂದೆ. ಹ್ಮ್ ಹ್ಮ್ ಹ್ಮ್
ಇವತ್ತಿನ ಸಮಾಜದಲ್ಲಿ ಆರ್ಥಿಕವಾಗಿ ಪ್ರಬಲನಾಗಿದ್ರೆ ಮಾತ್ರ ಅವ್ನು ಧ್ವನಿ ಎತ್ತಿ ಮಾತಾಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ನೀವೇನೇ ಮನೆಯಲ್ಲಿ ಆಚರಣೆ ವಿಚಾರಣೆಗಳೇನೇ ಇದ್ರೂ ಸಹ financial importance is most important in society. ಅವತ್ತು ಶುರುವಾದಂಥ ಬ್ರಾಹ್ಮಣ ಮಹಾಸಭಾ ಹಲವಾರು ಜನ, ಎಚ್ ಕೆ ನಂಜುಂಡಸ್ವಾಮಿ ಇರ್ಬೋದು, ನಮ್ಮ ವೆಂಕಟನಾರಾಯಣ ಇರ್ಬೋದು, ಆಮೇಲೆ ಶ್ರೀನಿವಾಸ ಮೂರ್ತಿಗಳಿರ್ಬೋದು, ಅದಕ್ಕಿಂತ ಮುಖ್ಯವಾಗಿ BNV Subrahmanyam. BNV Subrahmanyam ಅವರು ಬಂದ ಮೇಲೆ ಬ್ರಾಹ್ಮಣ ಮಹಾಸಭಾ ಅತ್ಯಂತ ಒಂದು ರೀತಿ ಒಂದು ಒಂದು ಮಾರ್ಮಿಕವಾದಂಥ ಟರ್ನಿಂಗ್ ತಗೊಂಡು ಪರ್ವ ಅಂತ. ಯಾಕಂದ್ರೆ ಅವ್ರು ಬಂದ ಮೇಲೆ ಮಹಾಸಭೆಯಿಂದ ಯಾವುದೇ ರೀತಿ ಖರ್ಚು ಮಾಡಬಾರ್ದು, ತಮ್ಮ ವೈಯಕ್ತಿಕ ಹಣವನ್ನು ಹಾಕಿ ಬ್ರಾಹ್ಮಣ ಸಭಾವನ್ನು ಉದ್ಧಾರ ಮಾಡಿದಂಥ ಮೊದಲನೇ ಅಧ್ಯಕ್ಷರು ಅಂತ ಹೇಳ್ಬೋದು BNV Subrahmanyam ಅವರು. ಅಂದರೆ ಸ್ವಲ್ಪ ನೇರ ನುಡಿ, ಅವ್ರದ್ದೇ ಒಂದು ಅವ್ರಿಗೊಂದು ವಿರೋಧ ಬಣ ಇತ್ತು.
ಹ್ಮ್
ಯಾಕೆಂದ್ರೆ ಯಾವತ್ತೂ ಒಂದು ಸ್ಟ್ರಾಂಗ್ ಆಗಿ ಮಾತಾಡಿದಾಗ ವಿರೋಧ ಬಣ ಇದ್ದೇ ಇರುತ್ತೆ.
ಹ್ಮ್
ಅದಾದಮೇಲೆ CVL ಶಾಸ್ತ್ರಿಗಳು ಬಂದರು. CVL ಶಾಸ್ತ್ರಿಗಳು ಸಹ ತುಂಬ ಫ್ರೆಂಡ್ಲಿ ನೇಚರ್. ನನ್ನನ್ನು ಸಹ, ನನ್ನಂಥ ಚಿಕ್ಕ ಹುಡುಗನು ಸಹ ಸಾರ್ ಅಂತ ಕರೀತಾ ಇದ್ದಾರೆ CVL ಶಾಸ್ತ್ರಿಗಳು, BNV Subrahmanyam sir. ಯಾಕೆಂದರೆ ಇವರ ಜೊತೆ ಒಡನಾಟಗಳು ಇಟ್ಕೊಂಡು ಇಟ್ಕೊಂಡು ಏನಾಯ್ತು ನಮಗೆ, ಈ ಬ್ರಾಹ್ಮಣ ಮಹಾಸಭಾದ ಹಲವಾರು ನಾಯಕರ ನಾಡಿ ಮಿಡಿತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಮ್. ಅವರ ವೈಯಕ್ತಿಕ ಪರಿಚಯ ಸರ್, ಈಗ ಈ ಬ್ರಾಹ್ಮಣ ಮಹಾಸಭಾ ಅಂತ ಬಂದಾಗ ಎಲ್ಲ ಒಂದ್ ಕಡೆ ಬ್ರಾಹ್ಮಣರಿಗೆ ಒಂದು ರೀತಿಯ ಅಸಮಾಧಾನ, ಒಂದು ರೀತಿಯ ಕೊರಗು ಏನಂದ್ರೆ, ಈ 50 ವರ್ಷ ಆದರೂ ಕೂಡ ಇಡೀ ಕರ್ನಾಟಕವನ್ನ ಇದು ವ್ಯಾಪಿಸಲೇ ಇಲ್ಲ, ಅನೇಕ ಜಿಲ್ಲೆ ತಾಲೂಕುಗಳಲ್ಲಿ ಸದಸ್ಯರೇ ಇಲ್ಲ, ಆಮೇಲೆ ಬೇರೆ ಜಿಲ್ಲೆಗಳಿಗೆ ಪ್ರಾತಿನಿಧ್ಯ ಇಲ್ಲ ಅನ್ನುವಂಥ ಒಂದು ಕೊರಗು.
ವೈಯಕ್ತಿಕ
ಇದ್ರ ಜೊತೆಗೆ ನಿಜವಾದ ಬ್ರಾಹ್ಮಣರು ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಗೆ ಈ ಒಂದು ಮಹಾಸಭೆ ಎಲ್ಲೇ ಒಂದ್ ಕಡೆ ಸ್ಪಂದಿಸಲಿಲ್ಲ ಇಷ್ಟು ವರ್ಷ ಆದರೂ ಕೂಡ.
ಅಲ್ಲ, ನೀವು ಹೇಳ್ತಿರೋದು 100ಕ್ಕೆ 100 ಸತ್ಯ. ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಯಲ್ಲೂ ಬ್ರಾಹ್ಮಣ ಮಹಾಸಭೆ ವ್ಯಾಪಿಸಿಲ್ಲ ಅಂತಕ್ಕಂಥದ್ದು ಆಗಿನ ಕಾಲಕ್ಕೆ ಸತ್ಯ ಆಗಿತ್ತು. ಇವತ್ತದು ಸುಳ್ಳಾಗಿದೆ. ಯಾಕೆಂತಂದ್ರೆ ಅವತ್ತು ಯಾರೋ ಒಬ್ಬ ಮೆಂಬರ್ ಆಗ್ತಾ ಇದ್ದ, ಅವನು ಜೊತೆ ಒಂದು 5 ಜನ ಬರೋರು. ಯಾಕಂದ್ರೆ ಬೀದರಿಂದ ಕರ್ನಾಟಕದ ಬೆಂಗಳೂರು ಇಲ್ಲಿ ಬಂದು ಸಭೆ ಅಟೆಂಡ್ ಮಾಡಿ ಅವ್ನು ಹೋಗೋಕ್ಕೆ ಮಿನಿಮಮ್ 2000 ರೂಪಾಯಿ ಖರ್ಚಾಗುತ್ತೆ ಒಬ್ಬನಿಗೆ.
ಹ್ಮ್
ಅವನು ಯಾಕೆ ಬರ್ತಾನೆ, ಏನು ಪ್ರತಿಫಲ ಇಲ್ಲ, ಸುಮ್ಮನೆ ಬಂದು ಯಾಕೆ ಹೋಗ್ತಾನೆ?
ಹೌದು.
ಆದ್ರಿಂದ ಸಂಘಟನೆ ಅಷ್ಟಾಗಿರದೇ ಇದ್ರೂ ಸಹ ಬ್ರಾಹ್ಮಣ ಸಮುದಾಯದ ಬಗ್ಗೆ ಏನಾರು ಪೂಜಾರಿ ಕೃಷ್ಣ ಅಂತಕ್ಕಂಥ ಒಂದು ಚಲನಚಿತ್ರ ಬಂದಾಗ ಅದರಲ್ಲಿ ಬ್ರಾಹ್ಮಣರಿಗೆ ಅವಹೇಳನದ ಸಂದರ್ಭದಲ್ಲಿ ಬೀದಿಗಿಳಿದು ಹೋರಾಟ ಮಾಡಿದಂಥ ಬ್ರಾಹ್ಮಣ ಮಹಾಸಭೆ. ಅವತ್ತು ಬ್ರಾಹ್ಮಣ ಮಹಾಸಭೆ ಇದೆ ಅಂತಕ್ಕಂಥ ಇಡೀ ರಾಜ್ಯಕ್ಕೆ ಗೊತ್ತಾಗಿದ್ದು ಅವತ್ತು.
ಹ್ಮ್
ಅದಾದ ನಂತರ ಈಗ ಇನ್ನೊಂದು ಫಿಲಂ ಬಂತು, ಧ್ರುವ ಸರ್ಜಾ ಅವರ ಫಿಲಂ ಬಂದಾಗ ನಾವೆಲ್ಲ ರೋಡಿಗೆ ಪ್ರೊಟೆಸ್ಟ್ ಮಾಡಿದ್ವಿ.
ಹ್ಮ್
ಬ್ರಾಹ್ಮಣರು ಇದ್ದಾರೆ ಅಂತಕ್ಕಂಥದ್ದು. ಯಾಕಂದ್ರೆ ಪ್ರತಿಭಟನೆ ಇದ್ರೆ ಮಾತ್ರ ಸಮಾಜ ಬದುಕಿದೆ ಅಂತ ಹೇಳ್ತಾರೆ.
ಹ್ಮ್
ನೀವು ಹೇಳ್ತಾ ಇದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಹಬ್ಬಿಲ್ಲ. ಯಾಕೆ ನಮ್ಮ ಬ್ರಾಹ್ಮಣ ಮಹಾಸಭಾ ಏನಾಗಿದೆ, ನಗರೀಕೃತವಾದಂಥ, ಯಾಕಂದ್ರೆ ಬರೀ ಸಿಟಿ ಸೆಂಟ್ರಲೈಸ್, ಇಲ್ಲಿರ್ತಕ್ಕಂಥವ್ರೆ ಬಸವನಗುಡಿಯವರೇ ಅಧ್ಯಕ್ಷರು,
ಹ್ಮ್ ಅಲ್ಲ, ಅದಕ್ಕೆ ಹೇಳ್ತಾರೆ AKBMS ಅಂದ್ರೆ ಅದು BJP vote bank ಇರೋದು. ಅಂದ್ರೆ BJP ಅಂದ್ರೆ ಬಸವನಗುಡಿ, ಜಯನಗರ, ಪದ್ಮನಾಭನಗರ, ಇಲ್ಲೇ 22,000 ವೋಟಿಂಗ್ ಇದೆ, ಬೇರೆ ಎಲ್ಲಾ ಕಡೆ ಮೆಂಬರ್ಶಿಪ್ ಆಗಿಲ್ಲ ಅನ್ನೋದು.
ಆ ಥರ ಏನಿಲ್ಲ. ಇಲ್ಲ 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 ಇಲ್ಲ, ಅದು ಈಗ ಭಾರತೀಯ ಜನತಾ ಪಕ್ಷದ ಒನ್ ಸೈಡೆಡ್ ಆಗೋಗಿದೆ.
ಹ್ಮ್
ಮೊದಲೇನಾಗಿತ್ತು, ಎಸ್ ರಮೇಶ್ ಇದ್ರು ಮಿನಿಸ್ಟ್ರು, ಆರ್ನಳ್ಳಿ ರಾಮಸ್ವಾಮಿಗಳು ಮಿನಿಸ್ಟರ್ ಆಗಿದ್ರು, ಆಮೇಲೆ ರಾಮಕೃಷ್ಣ ಹೆಗಡೆ ಅವರು ಮಿನಿಸ್ಟರ್ ಆಗಿದ್ರು, ಮುಖ್ಯಮಂತ್ರಿಗಳಾಗಿದ್ರು.
ಹ್ಮ್ ಹ್ಮ್
ಅವರೆಲ್ಲ ಬ್ರಾಹ್ಮಣ ಮಹಾಸಭೆಗೆ ಅವ್ರದೇ ಆದಂಥ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ.
ಅಲ್ಲ ಅಲ್ಲ, BJP ಅಂದ್ರೆ ಬಸವನಗುಡಿ, ಜಯನಗರ, ಪದ್ಮನಾಭನಗರ ಈ ಮೂರು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದೆ.
ಅಲ್ಲ, ಬ್ರಾಹ್ಮಣರು ಇಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಆಗಿ BJP ಪರವಾದ ಒಲವಿರೋದ್ರಿಂದ ಯಾರೇ ನಿಂತ್ಕೊಂಡ್ರು ಗೆಲ್ತಾರೆ.
ಹೆಚ್ಚು ಅಂದ್ರೆ ಅದು BJP ಅಂದ್ರೆ ಪಾರ್ಟಿ ಅಂತಲ್ಲ, BJP ಅನ್ನೋದು ಈ ಮೂರು ಕ್ಷೇತ್ರಗಳಿಗೆ ಸೀಮಿತ.
ಅದೇ ಗೊತ್ತಾಯ್ತು. ಹಿಂದುತ್ವ, ಹಿಂದೂ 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 ಹೌದು
ಅದಕ್ಕೆ BJP vote ಬಂದ್ರೆ ಯಾರು BJP vote ಪಡಿತಾರೆ ಅವ್ರು ಗೆಲ್ತಾರೆ ಅಂತಾರೆ.
ಹೌದು ಹೌದು ಹೌದು
BJP vote in the sense not party.
Party ಗೊತ್ತಾಯ್ತು.
Basavanagudi, Jayanagar
Basavanagudi ಬ್ರಾಹ್ಮಣರ ಕ್ಷೇತ್ರ, ಮಲ್ಲೇಶ್ವರ ಬ್ರಾಹ್ಮಣರ ಕ್ಷೇತ್ರ.
ಇಲ್ಲಿ ವೋಟರ್ಸ್ ಜಾಸ್ತಿ ಆಗಿದ್ದಾರೆ.
ಇವಾಗ ಮಲ್ಲೇಶ್ವರ ಉದಾಹರಣೆ ತೆಗೆದುಕೊಂಡ್ರೆ ಅಲ್ಲಿ ಒಕ್ಕಲಿಗರು MLA ಆಗ್ತಿದ್ದಾರೆ.
ಆದ್ರೆ ಬೇರೆ ಕಡೆ ಯಾಕೆ ಆಗ್ಲಿಲ್ಲ ಅಂತ.
ಅದು ಯಾಕೆಂತಂದ್ರೆ ಎಲ್ಲಿ ಯಾವುದೇ ಒಂದು ಪ್ರದೇಶ ತೆಗೆದ್ರೆ ದಕ್ಷಿಣವಾದಂತಹ ಪ್ರದೇಶಗಳಲ್ಲಿ ವಿದ್ಯಾವಂತರು ಹೆಚ್ಚು ಕಾನ್ಸಂಟ್ರೇಟ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಯಾವುದೇ ಒಂದು ಸಿಟಿ ತೆಗೆದುಕೊಳ್ಳಿ, ಆ south of that city educated people concentrate ಆಗ್ತಾರೆ.
ಹ್ಮ್ ಹ್ಮ್
ಬೆಂಗಳೂರು ದಕ್ಷಿಣ ಈಗ ಜಿಗಣಿ ಆನೇಕಲ್ ತನಕ ಔಟ್ ಆಗಿದೆ, ಎಲ್ಲ IT BT sectors ಈ ಕಡೆ ಇದೆ, ಮತ್ತೆ ಅಪಾರ್ಟ್ಮೆಂಟ್ ಕಲ್ಚರ್ ಜಾಸ್ತಿ ಇದೆ, ಮತ್ತೆ ಯಾವುದೇ ರೀತಿಯ ಸೌಲಭ್ಯಗಳ ಕೊರತೆ ಇಲ್ಲದಿರೋದ್ರಿಂದ ಎಲ್ಲ ಮೈಗ್ರೇಟೆಡ್ ಪೀಪಲ್ ಇಲ್ಲಿ ಬಂದು ಸೆಟ್ಲ್ ಆಗ್ತಾ ಇದ್ದಾರೆ.
ಹ್ಮ್
ಬೆಂಗಳೂರು ದಕ್ಷಿಣ ಸಂಪತ್ಭರಿತವಾಗಿ IT BTಯ ಒಂದು ಕ್ಯಾಪಿಟಲ್ ಆಗಿ ಬೆಂಗಳೂರು ಸೌತ್ ನಾನು ಹೇಳ್ತಿರೋದು, ಎಕ್ಸ್ಪೋರ್ಟಿಂಗ್ ಇಲ್ಲೇ ನಡೀತಾರೆ ಬೆಂಗಳೂರು ಸೌತ್. ಅದರಿಂದ ಅದರಲ್ಲೂ ಯಾರು ಈ ಕ್ಷೇತ್ರದ ಯಾರು ಇರ್ತಾರೆ, ಬ್ರಾಹ್ಮಣರೇ ಇರ್ತಾರೆ.
ಹ್ಮ್
ಅವರೆಲ್ಲ ಬಂದು ಈ ಬಸವನಗುಡಿ, ಜಯನಗರ, ಮಲ್ಲೇಶ್ವರ, BTM ಈ ತರ ಕ್ಷೇತ್ರಗಳಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಆಗಿದೆ. ಅಲ್ಲಿ ನಮ್ಮ ಸದಸ್ಯರ ಸಂಖ್ಯೆ ಹೆಚ್ಚಾಗಿದೆ.
ಹ್ಮ್ ಈಗ ಇನ್ನೊಂದು ಚರ್ಚೆ ಆಗ್ತಾ ಇರುವಂಥದ್ದು, AKBMS ಇಲ್ಲಿವರೆಗೂ ಯಾವುದೇ ಒಂದು ಇನಿಷಿಯೇಟಿವ್ ತಗೊಳ್ಳಿಲ್ಲ, ದೊಡ್ಡ ದೊಡ್ಡ ಹಾಸ್ಟೆಲ್ಗಳನ್ನು ಮಾಡಲಿಲ್ಲ. ಇವತ್ತು ಬ್ರಾಹ್ಮಣ ವಿದ್ಯಾರ್ಥಿಗಳು ಬಡವರು ಹಳ್ಳಿಯಿಂದ ಬರೋಂಥವ್ರಿಗೆ ಒಂದು ಶಿಕ್ಷಣಕ್ಕೆ ಬೇಕಾಗಿರುವಂಥ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡೋಕ್ಕಾಗಿಲ್ಲ. 50 ವರ್ಷ ಆದರೂ AKBMSನ ಒಂದು ಹಾಸ್ಟೆಲ್ ಇಲ್ಲ. ಇರುವಂಥ ಒಂದು ವಿದ್ಯಾವಾಸಿನಿ ಅನ್ನುವಂಥದ್ದು ಮಹಿಳೆಯರಿಗೆ ಮಾಡಿರೋದನ್ನು ಬಿಟ್ಟರೆ ಇಲ್ಲಿವರೆಗೂ ವಿದ್ಯಾರ್ಥಿಗಳಿಗೆ, ಯಾಕಂದರೆ ಬ್ರಾಹ್ಮಿನ್ಸ್ಗೆ ಹೆಚ್ಚು ವಿದ್ಯೆ ಇದ್ರೇ ಅವ್ರು ಬದುಕೋದಕ್ಕೆ ಸಾಧ್ಯ ಅಂತ.
ಸರ್, ಇಲ್ಲಿ ಏನಾಗಿದೆ, ಬ್ರಾಹ್ಮಣ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಹಲವಾರು ಉಪಪಂಗಡಗಳಿವೆ.
ಹ್ಮ್
ಉಪಪಂಗಡದಲ್ಲಿ ಬಬ್ಬರ್ ಕಂಬೆ ಸಂಘ ಇದೆ, ಹೊಯ್ಸಳ ಕರ್ನಾಟಕ ಸಂಘ ಇದೆ, ಬಡಗನಾಡು ಸಂಘ ಇದೆ, ಉಲ್ಸ್ಕಂಬಿ ಸಂಘ ಇದೆ.
ಹ್ಮ್
ಈ ಎಲ್ಲ ಸಂಘಗಳು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗಿನ ಸ್ಟ್ರಾಂಗ್ ಆಗಿದೆ ಫೈನಾನ್ಷಿಯಲಿ ನಾನು ಹೇಳ್ತಿರೋದು.
ಹ್ಮ್ ಹ್ಮ್
ಬಡಗನಾಡು ಸಂಘ ಸುಮಾರು ಒಂದು 100 ಕೋಟಿ ಹೊತ್ತು ಆಸ್ತಿ ಇದೆ, ಬಬ್ಬರ್ ಕಮ್ಮಿ ಅವ್ರಿಗೆ ಅಷ್ಟೇ ಆಸ್ತಿ ಇದೆ, ಉಲ್ಸ್ಕಮ್ಮಿ ಇದೆ, ಹೊಯ್ಸಳ ಕರ್ನಾಟಕ ಎಲ್ಲರೂ ಹಾಸ್ಟೆಲ್ಗಳ ವ್ಯವಸ್ಥೆ ಇದೆ. ಬೆಂಗಳೂರಿನಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಾಡದೇ ಇರೋ ಕೆಲಸವನ್ನ ಈ ಉಪ ಪಂಗಡಗಳ ಎಲ್ಲಾ ಸಂಘಗಳಲ್ಲೂ ಹಾಸ್ಟೆಲ್ ವ್ಯವಸ್ಥೆ ಇದೆ, ಸಮುದಾಯ ಭವನ ಇದೆ.
ಹ್ಮ್ ಹ್ಮ್
ಅವರು ಇಂಡಿವಿಜುವಲಿ ಸ್ಟ್ರಾಂಗ್. ಬ್ರಾಹ್ಮಣರದ ವೀಕ್ನೆಸ್ ಏನಂದ್ರೆ ವೈಯಕ್ತಿಕವಾಗಿ ಸ್ಟ್ರಾಂಗು, ಸಂಘಟನೆಗೆ ಬಂದಾಗ ವೀಕ್ ಆಗ್ಬಿಡ್ತಾರೆ. ಅದು ಯಾಕೆಂತಂದ್ರೆ ಅದು ದೊಡ್ಡ ಡ್ರಾಬ್ಯಾಕ್. ಅದು ಇಲ್ಲಾಗಬೇಕಿತ್ತು ನೀವು ಹೇಳ್ದಂಗೆ. ಬಟ್ ಈ ಬಡಗನಾಡ್ ಸಂಘ, ಉಲ್ಚ್ಕಮ್ಮಿ ಸಂಘ, ಹೊಯ್ಸಳ ಕರ್ನಾಟಕ ಸಂಘಗಳು ಎಷ್ಟು ದೊಡ್ಡ ದೊಡ್ಡ ಅಸೆಟ್ಸ್ಗಳು ಮಾಡಿದ್ದಾರೆ ಅಂತಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆನೂ ಅಷ್ಟು ಅಸೆಟ್ ಮಾಡೋಕ್ಕಾಗಲ್ಲ. ಆ ರೀತಿ ಇಂಡಿವಿಜುವಲ್ ಸ್ಟ್ರಾಂಗ್ ಆಗಿದ್ರೆ. ಆದ್ರೆ ನಾವು ಕಲೆಕ್ಟಿವ್ ಆಗಿ ತಗೋತಾಗ ಬ್ರಾಹ್ಮಣ ಸಮುದಾಯದಲ್ಲಿ ಹಲವಾರು ಹಾಸ್ಟೆಲ್ ವ್ಯವಸ್ಥೆಗಳಿದೆ. ಬಟ್ AKBMS ಇಂದನೇ ಮಹಿಳಾ ಹಾಸ್ಟೆಲ್ ಮಾತ್ರ ಇರೋದು. ಅದನ್ನ ನಾವು ಒಪ್ಕೋಬೇಕಾಗುತ್ತೆ. ಅದಾಗಿಲ್ಲ ಅನ್ನೋದಕ್ಕೆ ಕಾರಣ ಏನಂತಂದ್ರೆ ಆ ಉಪಪಂಗಡದ ನಾಯಕರುಗಳೆಲ್ಲ ಆ ಉಪಪಂಗಡಕ್ಕೆ ಸಹಾಯ ಮಾಡ್ತಾ ಇರ್ತಾರೆ. ಮೈನ್ ಸಂಘ ಏನಕ್ಕೆ ಸಪೋರ್ಟ್ ಆಗದೆ ಇರೋದ್ರಿಂದ ಈ ಒಂದು ಅಭಿವೃದ್ಧಿ ಸಾಧ್ಯ ಆಗಿಲ್ಲ ಅನ್ಸುತ್ತೆ. ಮತ್ತೆ ನಿಮ್ಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಇವತ್ತೇನು ನಮ್ಮ ಈ ಮಹಿಳಾ ಹಾಸ್ಟೆಲ್ ಇದೆಯಲ್ಲ, ಆ ಜಾಗ ಕೊಡಿಸಿದ್ದು ಬೇರೆ ಬ್ರಾಹ್ಮಣರ ನಾಯಕರಲ್ಲ. ಸನ್ಮಾನ್ಯ HD Kumaraswamy ಅವರು MRV Prasad ಅವರ ಸಮಯದಲ್ಲಿ ಜಾಗವನ್ನು ಒಬ್ಬ ಒಕ್ಕಲಿಗ ಮುಖಂಡ ಬ್ರಾಹ್ಮಣರಿಗೆ ಜಾಗ ಕೊಡ್ತಾರೆ. ಬ್ರಾಹ್ಮಣ MPಗಳೇ, MLAಗಳೇ ಅಥವಾ ಮಿನಿಸ್ಟರ್ ಆಗಿದ್ದವರು ಆ ಜಾಗ ಕೊಡುವಂಥ ವ್ಯವಸ್ಥೆನ ಮಾಡೋಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ಅದು ನಾವು ಆತ್ಮಾವಲೋಕನ ಮಾಡಬೇಕು. ಬೇರೆ ಸಮುದಾಯಕ್ಕೆ ಕೊಟ್ರಲ್ಲ, ನಮ್ಮ ಸಮುದಾಯಕ್ಕೆ ಯಾಕೆ ಅವ್ರು ಸಹಾಯ ಮಾಡಲಿಲ್ಲ ಅಂತಂದ್ರೆ HD Kumaraswamy ಅವರು ಫಸ್ಟ್ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯನ್ನು ಶುರು ಮಾಡಿದ್ದೇ ಅವರು. ಏನಿದ್ರು ಯಾವುದೇ ವಿವಾದ ಇಲ್ಲ. ಯಾಕೆ ಅವ್ರು ಮಾಡಿದ್ರು? ಯಾಕಂದ್ರೆ ಬ್ರಾಹ್ಮಣ ಸಮುದಾಯದ ಮೇಲೆ ಇರ್ತಕ್ಕಂಥ ಗೌರವದಿಂದ, ಆ ಒಂದು ಕಮಿಟ್ಮೆಂಟ್ ಇಂದ ಅವ್ರು 5 ಕೋಟಿ ರೂಪಾಯಿ ಫಸ್ಟ್ ಕೊಟ್ಟು ಕುಮಾರಸ್ವಾಮಿ ಅವರು ಶುರು ಮಾಡಿದ್ರು. ಅದಕ್ಕೆ ಬ್ರಾಹ್ಮಣ ಸಮುದಾಯ ಯಾವತ್ತೂ ಕುಮಾರಸ್ವಾಮಿ ಅವರು ಕೃತಜ್ಞನಾಗಿರ್ಬೇಕು. ಯಾಕಂದ್ರೆ ಬೇರೆ ಯಾರು ಮಾಡೇ ಇಲ್ಲ.
ಸೊ ಇನ್ನೊಂದು, ಈ ಬ್ರಾಹ್ಮಣರಲ್ಲಿ ಬಹಳಷ್ಟು ಆರ್ಥಿಕವಾಗಿ ಶಕ್ತಿ ಇರುವಂಥ, ಪ್ರಭಾವ ಇರುವಂಥ ಮಠಗಳಿದ್ದಾವೆ. ಈ ಮಠಗಳು ಯಾಕೆ ಈ AKBMS ಮೂಲಕ ಒಂದು ಅನುಕೂಲಗಳನ್ನು, ಬಡ ಬ್ರಾಹ್ಮಣರಿಗೆ ಅನುಕೂಲ ಆಗುವಂಥದ್ದು ಯಾಕೆ ಮಾಡ್ತಾ ಇಲ್ಲ? ನಮ್ಮಲ್ಲಿ ಅತಿ ಉತ್ಕೃಷ್ಟವಾದಂಥ ಮಠಗಳಿದೆ, ಬಹಳ ಪ್ರಭಾವ ಇರುವಂಥದ್ದು ಮತ್ತು ಆರ್ಥಿಕ ಸಂಪನ್ಮೂಲ ಕೂಡ ಸಾಕಷ್ಟಿದೆ. ಅವರು ಈ AKBMSನ ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ?
ಸರ್, AKBMS ನಾನು ಆಗ್ಲೇ ಹೇಳಿದೆ, ಉಪಪಂಗಡಗಳ ಥರನೇ ಉಪಪಂಗಡದ ಮಠಗಳು. ಇವಾಗ ಎಲ್ಲಾ ಮಠಗಳು ಸ್ಟ್ರಾಂಗ್ ಇದೆ. ಶೃಂಗೇರಿ ಮಠ ಸ್ಟ್ರಾಂಗ್ ಆಗಿದೆ, ಪೇಜಾವರ ಮಠ ಸ್ಟ್ರಾಂಗ್ ಆಗಿದೆ, ಅಷ್ಟಮಠಗಳು ಸ್ಟ್ರಾಂಗ್ ಆಗಿದೆ, ಉತ್ತರಾದಿ ಮಠ ಸ್ಟ್ರಾಂಗ್ ಆಗಿದೆ. ಅವ್ರು ಒಂದ್ ಕಾಲ್, ಉತ್ತರಾದಿ ಮಠದವ್ರು ಒಂದ್ ಕಾಲ್ ಕೊಟ್ರೆ ಸುಮಾರು 10,000 ಜನ ಸೇರುವಂತ ಶಕ್ತಿ ಅವರಲ್ಲಿದೆ, ಸಂಘಟನಾ ಶಕ್ತಿ ಇದೆ. ಅವ್ರನ್ನೆಲ್ಲ ಸರಿಯಾಗಿ ನಾವು ಕಾನ್ಸಂಟ್ರೇಟ್ ಮಾಡಿ ಹೊಂದಾಣಿಕೆ ಮಾಡಿಕೊಂಡು ಮಹಾಸಭಾ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಾಗಿತ್ತು. ಅದು ಇದುವರೆಗೂ ಯಾರು ಆ ಒಂದು ಮಟ್ಟದ ಒಂದು ಪರ್ಸನಲ್ ರಿಲೇಶನ್ಶಿಪ್ನ ಬೆಳೆಸ್ಕೊಂಡಿಲ್ಲ. ಬರೀ ಅವರ ಸುತ್ತುವ ಒಂದು ವಲಯ ಇರುತ್ತೆ, ನಂತರ ಹಿಂಬಾಲಕರ ಪಡೆಯನ್ನ ಬೆಳೆಸ್ತಕ್ಕಂಥದ್ದೇ ಮಾಡ್ತಾ ಇದ್ದಾರೆ ಹೊರತು ಫ್ಯೂಚರಿಸ್ಟಿಕ್ ಅಪ್ರೋಚ್. ಯಾಕೆಂದ್ರೆ ಅವನು ನಾಳೆ ಇನ್ನೊಂದು 10 ವರ್ಷಕ್ಕೆ ಏನ್ ಮಾಡಬೇಕು, ಡೌನ್ the line 25 years Brahmana Sabha ಹೇಗಿರ್ಬೇಕು, ಅಲ್ಲಿ ವ್ಯಕ್ತಿ ಆಧಾರಿತವಾಗಿರ್ತಕ್ಕಂಥ ಯಾವುದೇ ಸಂಸ್ಥೆಗಳು ಉದ್ಧಾರ ಆಗೋದಿಲ್ಲ. ಇಲ್ಲಿ ಏನಾಗುತ್ತೆ, ಬ್ರಾಹ್ಮಣ ಮಹಾಸಭಾದಲ್ಲಿ ಒಬ್ಬ ಗೆದ್ದ ತಕ್ಷಣ ಅವನಿಂದ ಒಂದು ದೊಡ್ಡ ವಲಯ ಶುರು ಆಗ್ಬಿಡುತ್ತೆ. ನಾವು ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ ಆ ಬ್ರಾಹ್ಮಣ ಸಭಾ ಮರೆತು ಆ ವ್ಯಕ್ತಿಯ ವೈಭವೀಕರಣ ಮಾಡ್ತಕ್ಕಂಥದ್ದು. ಯಾಕೆ ನಾವು ಬ್ರಾಹ್ಮಣ ಮಹಾಸಭೆಯಿಂದ ನಾವು ಅಲ್ಲಿ ಹೋಗ್ತಾ ಇರೋದು, ಯಾವುದೇ ವ್ಯಕ್ತಿ ಹೆಸರು ಹೇಳ್ಕೊಂಡು ನಾವು ಹೋಗ್ತಾ ಇಲ್ಲ. ವ್ಯಕ್ತಿಯ ವೈಭವೀಕರಣ ಎಲ್ಲಿ ನಡೆಯುತ್ತೋ ಆ ಸಂಸ್ಥೆ ಅಧಪತನ ಆಗುತ್ತೆ. ನಾವೆಲ್ಲ ಬ್ರಾಹ್ಮಣ ಮಹಾಸಭಾದ ಅಭಿಮಾನಿಗಳು, ವ್ಯಕ್ತಿಯ ಅಭಿಮಾನಿಗಳು. ಅದಕ್ಕೆ ನಾವು ಇವತ್ತು ಬ್ರಾಹ್ಮಣ ಸಭಾದಲ್ಲಿ ಆಕ್ಟಿವ್ ಆಗಿದ್ದೀವಿ. ಕೆಲವರು ಯಾರು ಇರ್ತಾರೆ, ಯಾರೋ ಒಬ್ಬ ವ್ಯಕ್ತಿ ಗೆಲ್ತಾನೆ, ನೆಕ್ಸ್ಟ್ ಟೈಮ್ ಸೋತೋಗ್ತಾನೆ, ಅವ್ರು ಯಾರು ಬರೋದೇ ಇಲ್ಲ.
ನಾವು ಅಟ್ಯಾಚ್ಮೆಂಟ್ ಇರೋದು ಸಂಘಕ್ಕೆ, ವ್ಯಕ್ತಿಗಲ್ಲ ಅನ್ನೋದನ್ನ ಫಸ್ಟ್ ಬರ್ತಕ್ಕಂಥ ಎಲ್ಲ ಸದಸ್ಯರು ತಿಳ್ಕೋಬೇಕು. ಸಂಘದ ಹಿತದೃಷ್ಟಿ ಯಾರು ಗಮನ ಕೊಡ್ತಾರೆ.
ಈ ಬಾರಿಯ ಚುನಾವಣೆ ಅಂತ ಬಂದಾಗ ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಅಭ್ಯರ್ಥಿಗಳ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಒಂದು ಕಡೆ ಅಶೋಕ್ ಹಾರ್ನಳ್ಳಿ ಬೆಂಬಲಿತ ಭಾನುಪ್ರಕಾಶ್ ಶರ್ಮಾ ಅವರಿದ್ದಾರೆ, ಇನ್ನೊಂದು ಕಡೆ ಕಳೆದ ಬಾರಿ ಕಡಿಮೆ ಓಟಲ್ಲಿ ಸೋತಿರುವಂಥ ರಘುನಾಥ್ ಅವರಿದ್ದಾರೆ. ಈ ಇಬ್ಬರನ್ನ ಒಂದು ಕಂಪ್ಯಾರಿಟಿವ್ ಮಾಡಿದರೆ, ತುಲನಾತ್ಮಕವಾಗಿ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ?
ನೋಡಿ, ಹಿರಿಯರು ಪ್ರಾಜ್ಞರಾಗಿರ್ತಕ್ಕಂಥ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮಾ ಅವರು ಶ್ರೀರಂಗಪಟ್ಟಣದ ಒಬ್ಬ ಖ್ಯಾತ ಯಜ್ಞ ಚಕ್ರವರ್ತಿಗಳು. ಯಾಕೆಂದರೆ ಅವ್ರದ್ದೇ ಆದಂಥ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಕೆಲಸಗಳನ್ನು ಮಾಡ್ಕೊಂಡಿದ್ದಾರೆ ಮತ್ತು ಬ್ರಾಹ್ಮಣ ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕರಾಗಿಯೂ ಸಹ ಅವರು ಕೆಲಸ ಮಾಡಿದ್ದಾರೆ. ಅವ್ರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಕಾಂಟ್ಯಾಕ್ಟ್ಸ್ಗಳು ಇದೆ, ಯಾಕೆಂದ್ರೆ ನಾವು ಅಲಗಳೆಯೋಕ್ಕಾಗಲ್ಲ. ಅವ್ರದ್ದೇ ಆದಂಥ ವಲಯ, ಪುರೋಹಿತ ವರ್ಗದ ವಲಯ ಮತ್ತು ಅವರನ್ನು ಬೆಂಬಲಿಸ್ತಕ್ಕಂಥ ವಲಯಗಳು ಸಹ ಇದೆ, ಮತ್ತು ಅಶೋಕ್ ಕಾರ್ನಾಳಿ ಅವರ ಬೆಂಬಲ ಸಹ ಅವ್ರಿಗಿದೆ ಅಂತಕ್ಕಂಥ ಮಾತು ನಿಮ್ಮಿಂದ ನನ್ಗೆ ತಿಳಿಯಿತು. ಅದು ಯಾವ ರೀತಿ, ಯಾಕೆಂದರೆ ಅಶೋಕ್ ಕಾರ್ನಳ್ಳಿ ಅವರ ಈ ಚುನಾವಣೆ ವಿಚಾರದಲ್ಲಿ ಹೇಳ್ತಾ ಇದ್ದೀನಿ. ರಾಘವೇಂದ್ರ ಭಟ್ ಅಂತ ಒಬ್ಬರು ಅಭ್ಯರ್ಥಿಗಳು, ಮಹಾಲಕ್ಷ್ಮಿ ಲೇಔಟಿನ ಒಬ್ಬ ವ್ಯಕ್ತಿ ನಾಯಕರು. ಅವರು 2-1.5 ವರ್ಷ ಮುಂಚೆನೇ ಅವ್ರು ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟಿದ್ರು. ನಾನು ಬ್ರಾಹ್ಮಣ ಸಭಾ ಅಧ್ಯಕ್ಷ ಆಗ್ತೀನಿ ಅಂತ ಹೇಳ್ಕೊಂಡು ಸಾಕಷ್ಟು ತಯಾರಿ ಮಾಡ್ಕೊಂಡ್ಬಿಟ್ಟಿದ್ರು. ತುಂಬ ಜನಕ್ಕೆ ಆಲ್ರೆಡಿ ಅವ್ರು ಫೋನ್ ಮಾಡಿ ನಾನು ನಿಲ್ತೀನಿ ನಿಲ್ತೀನಿ ಅಂತ ಎಲ್ಲ ಹೇಳಿದರು. ಆದರೆ ಅಶೋಕ್ ಕಾರ್ನಳ್ಳಿಯವರ ನಿರ್ಧಾರದಿಂದ ರಾಘವೇಂದ್ರ ಭಟ್ ಅವರ ಮನಸ್ಸಿಗೆ ತುಂಬ ಬೇಜಾರಾಗಿದೆ. ಅವರು ಎಷ್ಟು ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾರೆ ನನಗೆ ಗೊತ್ತಿಲ್ಲ. ವ್ಯಕ್ತಿ ತುಂಬ ಒಳ್ಳೆಯವರು ರಾಘವೇಂದ್ರ ಭಟ್ ಅವರು. ನಾನು ಅಶೋಕ್ ಕಾರ್ನಳ್ಳಿಯವ್ರನ್ನೂ ಬೈಯಕ್ಕೆ ಹೋಗಲ್ಲ, ಯಾಕೆಂದ್ರೆ ಅವರು ಸಮಾಜಕ್ಕೆ ತುಂಬ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಇತ್ತೀಚಿನ ದಿನದಲ್ಲಿ 50 ವರ್ಷದ ಒಂದು ಸಂಭ್ರಮದ ಆಚರಣೆಯನ್ನು ಸಹ ಅವರು ತುಂಬ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ಫುಲ್ ಮಾಡಿದ್ದಾರೆ. ಯಾವುದೇ ಒಂದು ದೊಡ್ಡ ಸಮ್ಮೇಳನ ನಡೆದಾಗ ಕೆಲವು ಏರುಪೇರುಗಳಾಗುತ್ತೆ. ನಮ್ಮ ಮನೇಲೇ ಫಂಕ್ಷನ್ ಮಾಡಿದಾಗ ಕೆಲವು ಸತಿ ಅಡುಗೆ ಶಾರ್ಟೇಜ್ ಆಗ್ಬೋದು, ಆ ಥರದ ಮಾತುಕತೆಗಳು ನಡೆಯುತ್ತೆ. ಬಟ್ ಸಂಘಟನಾ ದೃಷ್ಟಿಯಿಂದ ಇಡೀ ರಾಜ್ಯಕ್ಕೆ ಒಂದು ಸಮ್ಮೇಳನ, 50ನೇ ವರ್ಷ ಸಮ್ಮೇಳನ ಆಯಿತು ಅಂತಕ್ಕಂಥ ಮೆಸೇಜು, ಅದು ಒಂದು ದೊಡ್ಡ ಮಟ್ಟದ ಸಕ್ಸಸ್ ಆಯಿತು ಇಡೀ ಬ್ರಾಹ್ಮಣ ಸಮುದಾಯಕ್ಕೆ. ನಾನು ಅಶೋಕ್ ಕಾರ್ನಳ್ಳಿ ಸಕ್ಸಸ್ ಅಂತ ಹೇಳಲ್ಲ, ಪ್ರತಿಯೊಬ್ಬರು ಯಾರು 1 ರೂಪಾಯಿ ಕಾಂಟ್ರಿಬ್ಯೂಷನ್ ಕೊಟ್ಟಿರ್ತಕ್ಕಂಥವ್ರು, ಅದರಲ್ಲಿ ರಘುನಾಥ್ ಅವರು ಸಹ ಕಾಂಟ್ರಿಬ್ಯೂಷನ್ ಕೊಟ್ಟು ಆ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೋಸ್ಕರ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಭಾನುಪ್ರಕಾಶ್ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ರಾಘವೇಂದ್ರ ಭಟ್ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ. ಯಾಕೆಂದ್ರೆ ಒಬ್ಬ ವ್ಯಕ್ತಿಯಿಂದ ಯಾವುದು ಸಾಧ್ಯ ಇಲ್ಲ. ಮತ್ತೆ ಈ ಚುನಾವಣೆ ಇದಕ್ಕೆ ಬಂದಂತಂದ್ರೆ ಭಾನುಪ್ರಕಾಶ್ ಅವ್ರದ್ದು ಅವ್ರದ್ದೇ ಆದಂತ ಒಂದು ಬೇರೆ ದಾರಿ. ಈಗ ರಘುನಾಥ್ ಅಂತಕ್ಕಂಥ ಒಬ್ಬ ಉದ್ಯಮಿ, ಅವರು ಬಿಲ್ಡರು ಮತ್ತೆ ಬೇರೆ ಬೇರೆ ಇನ್ವೆಸ್ಟ್ಮೆಂಟು ಮತ್ತೆ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ವ್ಯಕ್ತಿ, ಭಾರತೀಯ ಜನತಾ ಪಕ್ಷದ ನಗರದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು. ಮತ್ತೆ ಅವ್ರಿಗೆ ಸಂಘದ ಒಂದು ನೆಟ್ವರ್ಕ್ ಇರೋದ್ರಿಂದ ಅವರು ಲಾಸ್ಟ್ ಕಳೆದ ಬಾರಿ ಸುಮಾರು 400 ಚಿಲ್ಲರೆ ಓಟ್ ಅನ್ಸುತ್ತೆ ಅವರು ಅಶೋಕ್ ಕಾರ್ನಳ್ಳಿ ವಿರುದ್ಧ ಸೋತಿದ್ರು. ಆದರೆ ಅವರ ಫಸ್ಟ್ ಟೈಮ್ ಅಷ್ಟು ಓಟ್ ತಗೊಂಡಿರ್ತಕ್ಕಂಥದ್ದು ದೊಡ್ಡ ಸಾಧನೆ. ಲಾಸ್ಟ್ ಟೈಮ್ ಅಶೋಕ್ ಲಕ್ಷ್ಮೀಕಾಂತ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸ್ವಲ್ಪ ಓಟ್ ತಗೊಂಡಿದ್ರು, ಅವ್ರು ನಿಲ್ಲದೆ ಇದ್ದರೆ ಇವ್ರು ಗೆದ್ದುಬಿಟ್ಟಿರೋರು.
ಯಾರು ರಘುನಾಥ್ ಅವರು ಲಾಸ್ಟ್ ಟೈಮ್ ಅವ್ರು ನಿಂತಿದ್ರಿಂದ ಏನಾಯ್ತು ಅಂತಂದ್ರೆ ರಘುನಾಥ್ ಅವರ ಗೆಲುವಿಗೆ ಅದು ಅಡೆತಡೆ ಆಯಿತು. ಈ ಬಾರಿ ಏನಾಗಿದೆ, ಲಕ್ಷ್ಮೀಕಾಂತ್ ತಂಡ, ಲಕ್ಷ್ಮೀಕಾಂತ್, ರಾಮ್ ಪ್ರಸಾದ್ ಆ ಗ್ರೂಪ್ ಇದೆ, ಆ ಗ್ರೂಪ್ ಎಲ್ಲ ಕಂಪ್ಲೀಟ್ ಎನ್ಮಾಸ್ ಆಗಿ ರಘುನಾಥ್ ಅವರ ಬೆಂಬಲಕ್ಕೆ ನಿಂತಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ವಿಚಿತ್ರ, ಈ ಬ್ರಾಹ್ಮಣ ಸಭಾ ಚುನಾವಣೆಯಲ್ಲಿ ನಾನು ಕಳೆದ ಬಾರಿ ಯಾರು ರಘುನಾಥ್ ಪರ ಕೆಲಸ ಮಾಡಿದ್ರಲ್ಲ, ಸಚ್ಚಿದಾನಂದ ಮೂರ್ತಿ ಅಂತ ಬ್ರಾಹ್ಮಣ ಮಹಾ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ವತ್ಸಲಾ ಮೂರ್ತಿ ಅಂತಕ್ಕಂಥವ್ರು, ಇವರೆಲ್ಲ ಹೋಗಿ ಆಪೋಸಿಟ್ ಟೀಮಲ್ಲಿದ್ದಾರೆ. ಆ ಆಪೋಸಿಟ್ ಟೀಮಲ್ಲಿದ್ದಂಥ ವ್ಯಕ್ತಿಗಳು ಯಾರು ರಘುನಾಥ್ ಸರಿ ಇಲ್ಲ ಅವ್ರ ಮೇಲೆ ಹಲವಾರು ಪತ್ರಿಕಾ ಹೇಳಿಕೆಯನ್ನ ಕೊಟ್ಟಂತ ವ್ಯಕ್ತಿಗಳು, ಆ ದೊಡ್ಡ ದೊಡ್ಡ ನಾಯಕರು ಎಲ್ಲ ಇವತ್ತು ರಘುನಾಥ್ ಪರ ನಿಂತಿದ್ದಾರೆ.
ಆ ಕಡೆ ಇರೋರು.
ಈಗ ಯಾರನ್ನ ಯಾರು ನಂಬೋದು? ಈ ಬ್ರಾಹ್ಮಣ
ಸೊ ಇದು ಒಂಥರ ಸಾರ್ವತ್ರಿಕ ಚುನಾವಣೆ ಥರ ಆಗಿದೆ.
ಇದು ಏನಾಗಿದೆ, ಮೊನ್ನೆ ಯಾರೋ ಒಬ್ಬ ಮಹಾನ್ ಉಪನ್ಯಾಸಕರು ಹೇಳ್ತಾರೆ, ಒಬ್ಬ ದೊಡ್ಡ ವ್ಯಕ್ತಿಗೆ ಶಕುನಿ ದುರ್ಯೋಧನ ಅಂತ ಹೇಳ್ತಾರೆ. ಅಂದ್ರೆ ಅವರ ಕಾಂಟ್ರಿಬ್ಯೂಷನ್ ಏನು ಸಮಾಜಕ್ಕೆ, ಯಾವುದೋ ಒಂದು ವಿಚಾರದಲ್ಲಿ ಆ ವಿಚಾರ ಮಾತಾಡಬಾರ್ದು. ಯಾರೇ ವ್ಯಕ್ತಿ ಆಗಲಿ, ರಘುನಾಥ್ ಆಗಲಿ, ಭಾನುಪ್ರಕಾಶ್ ಆಗಲಿ, ಅವರವರ ಸ್ಥಾನಮಾನದ ಗೌರವಗಳಿರುತ್ತೆ. ಯಾರೋ ಒಬ್ಬ ಉಪನ್ಯಾಸಕ ಶಕುನಿ, ದುರ್ಯೋಧನ, ಧೃತರಾಷ್ಟ್ರ ಅಂದ್ಬಿಟ್ಟಾಗ ಆ ವ್ಯಕ್ತಿ ಇಷ್ಟು ವರ್ಷ ಮಾಡಿರ್ತಕ್ಕಂಥ ಕೆಲಸಕ್ಕೆ ಇವ್ರದ್ದು ಏನು ಈ ರೀತಿ ಮಾತಾಡೋದು ಆ ಒಂದು ಸ್ಥಾನಮಾನಕ್ಕೆ ಒಳ್ಳೆ ಗೌರವ ಅಲ್ಲ. ಯಾಕೆಂದ್ರೆ ಒಂದು ವ್ಯಕ್ತಿ ಮಾತಾಡ
ಸರ್, ಒಟ್ಟಾರೆ ಕೊನೆಯದಾಗಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಬ್ರಾಹ್ಮಣ ಸಮುದಾಯದ ಇವತ್ತಿನ ಒಂದು ಪರಿಸ್ಥಿತಿಗೆ ಮಹಾಸಭೆ ಯಾವ ರೀತಿ ಬದಲಾವಣೆ ಆಗ್ಬೇಕಂತ ನೀವು ಹೇಳ್ತೀರಿ?
ಸರ್, ಬ್ರಾಹ್ಮಣ ಮಹಾಸಭಾದಲ್ಲಿ ಪ್ರಮುಖವಾಗಿರ್ತಕ್ಕಂಥ ನಮ್ಮ ಸದಸ್ಯರಿಗೆ ಹೇಳೋದು ಇಷ್ಟಪಡೋದು, ನೀವು ವ್ಯಕ್ತಿಗಿನ್ನ ಹೆಚ್ಚಾಗಿ ಸಂಘಟನೆಗೆ ಬಲ ಕೊಡಿ. AKBMS ಇದ್ರೆ ಅಭ್ಯರ್ಥಿಗಳು, AKBMS ಇಲ್ಲ ಅಂದ್ರೆ ಅಭ್ಯರ್ಥಿಗಳು ಇಲ್ಲ, ನಾವು ಇಲ್ಲ, ನೀವು ಇಲ್ಲ. ಮೊದಲನೇದಾಗಿ ಆರ್ಥಿಕ ಒಂದು ಪಾರದರ್ಶಕತೆಯನ್ನು ತರ್ತಕ್ಕಂಥದ್ದು, ಫೈನಾನ್ಷಿಯಲ್ ಟ್ರಾನ್ಸ್ಪರೆನ್ಸಿ ಬರಬೇಕಾಗುತ್ತೆ. ಮತ್ತೆ ಏನಿವತ್ತು 75,000 ಇದೆ ಮೆಂಬರ್ಶಿಪ್ಪು, ಅದು ಕನಿಷ್ಠ ಒಂದು 2 ಲಕ್ಷ 3 ಲಕ್ಷಕ್ಕೆ ಹೋದಾಗ ಒಂದು ವಾಯ್ಸ್ ಬರುತ್ತೆ, ಪೊಲಿಟಿಕಲ್ ವಾಯ್ಸ್ ಬರಬೇಕಾದ್ರೆ ಎಲ್ಲ ನಾವು ಬಸವನಗುಡಿ, ಜಯನಗರ ಅಂದ್ರೆ ಆಗಲ್ಲ. ಇಡೀ ರಾಜ್ಯದಾದ್ಯಂತ ನಗರ ಪಾಲಿಕೆ ವ್ಯಾಪ್ತಿ, ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬ್ರಾಹ್ಮಣರು ಪ್ರತಿನಿಧಿಗಳಾಗಬೇಕು, ರಾಜಕೀಯ ಅಸ್ತಿತ್ವವನ್ನು ಬೆಳೆಸ್ಕೋಬೇಕು. ಯಾವುದೇ ಪಕ್ಷದಲ್ಲಿ ಇರಲಿ ಅದು, ಎಲ್ಲ ಪಕ್ಷದಲ್ಲೂ ನಮ್ಮ ಅಭ್ಯರ್ಥಿಗಳು ಬರಬೇಕು. ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗದೆ ಬ್ರಾಹ್ಮಣರ ಅಭಿವೃದ್ಧಿ ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೋ. ಯಾಕಂದ್ರೆ ಇವತ್ತು ಇಬ್ಬರು ಅಭ್ಯರ್ಥಿಗಳಿದ್ದಾರೆ, ಅದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ, ಯಾರು ಸಮುದಾಯಕ್ಕೆ ಹಿತರೋ, ಯಾರು ಹಿತವರು ಈಗ ಬರಲಿ ಅಂತ. ಯಾಕಂದ್ರೆ ನಾನು ಅವ್ರಿಗಾಕಿ ಇವ್ರಿಗಾಕಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನನಗಿನ್ನ ತುಂಬಾ ಬುದ್ಧಿವಂತರು, ಅತಿ ಬುದ್ಧಿವಂತರು ಬ್ರಾಹ್ಮಣರು. ಯಾಕಂದ್ರೆ ಅವ್ರು ಅನಾಲಿಸಿಸ್ ಮಾಡ್ತಾರೆ, ಯಾಕಂದ್ರೆ ನನಗಿನ್ನ ತುಂಬಾ ಯೋಚನೆ ಮಾಡಿ ವೋಟ್ ಮಾಡ್ತಾರೆ. ರಘುನಾಥ್ ಅವರ ಮ್ಯಾನಿಫೆಸ್ಟೋ ನೋಡಿ, ಭಾನುಪ್ರಕಾಶ್ ಅವರ ಮ್ಯಾನಿಫೆಸ್ಟೋ ನೋಡಿ, ಅವರಿಂದ ಯಾರಿದ್ದಾರೆ ಇವರಿಂದ ಯಾರಿದ್ದಾರೆ ನೋಡಿ, ಅವರು ಸಮುದಾಯಕ್ಕೆ ಹಿತವನ್ನು ಕಾಪಾಡ್ತಕ್ಕಂಥ ಶಕ್ತಿ ಅವರಲ್ಲಿದ್ರೆ ಅಂಥ ವ್ಯಕ್ತಿಗೆ ವೋಟ್ ಮಾಡಿದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ 100ನೇ ವರ್ಷದ ಆಚರಣೆಯು ಸಹ ನೀವು ನೋಡ್ಬೋದು. ಯಾಕೆ ನಾನು ಇರ್ತೀನೋ ಗೊತ್ತಿಲ್ಲ, ನೀವಂತೂ ನೋಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಬ್ರಾಹ್ಮಣ ಮಹಾಸಭಾ ಇದ್ರೆ ಮಾತ್ರ ನಾವು ವ್ಯಕ್ತಿ ಆಧಾರಿತ ಸಂಸ್ಥೆಗಳು ಯಾವತ್ತೂ ನಡೆಯೋದಿಲ್ಲ ಅಂತಕ್ಕಂಥದ್ದೇ ನನ್ನ ಒಂದು ಅಭಿಪ್ರಾಯ.
Thank you sir. ಇದು ಪರಿಸರ ಚಂದ್ರಶೇಖರ್ ಅವರ ಅಭಿಪ್ರಾಯ. ಬ್ರಾಹ್ಮಣ ಮಹಾಸಭೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗಬೇಕು ಮತ್ತು ಇಲ್ಲಿ ಸಾಕಷ್ಟು ಗೊಂದಲಗಳು, ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಇದ್ರಾಗ್ಲೂ ಕೂಡ ಮಹಾಸಭೆ ಒಂದು ಸಂಸ್ಥೆಯಾಗಿ ಉಳಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ಬ್ರಾಹ್ಮಣರಿಗೆ ಅದರಿಂದ ಅನುಕೂಲ ಆಗುತ್ತೆ.
ಕಡೆಯದಾಗಿ ಒಂದು ಮಾತು ಹೇಳ್ಬಿಡ್ತೀನಿ, ಯಾವತ್ತು ಸಂಘ ಸಂಸ್ಥೆಗಳು ನಿಂತ ನೀರಾಗಬಾರ್ದು. ಹೊಸ ನೀರು ಬರ್ತಾ ಇರಬೇಕು, ಹಳೆ ನೀರು ಹೋಗ್ತಾ ಇರಬೇಕು. ಹೊಸ ನೀರು ಬಂದಾಗ ಹೊಸ ಅಭಿವೃದ್ಧಿಯ ನಿರೀಕ್ಷೆ ಮಾಡ್ಕೊಳ್ತಾ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳ ಶುಭವನ್ನ ಕೋರ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಇದು ಪರಿಸರ ಚಂದ್ರಶೇಖರ್ ಅವರ ಮಾತು. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.